ನನ್ನ ಎಲ್ಲ ರೇಷ್ಮೆ ಕೃಷಿಕರಿಗೆ ನಮಸ್ಕಾರಗಳು.
ಖೋರ್ ಸಿ ಕೃಪೆ ಇವರಿಂದ ಕೆಎಸ್ ಕುಮಾರಸುಬ್ರಹ್ಮಣ್ಯ ಪ್ರಧಾನಾಚಾರ್ಯರು ಮತ್ತು ರೇಷ್ಮೆ ಉಪನಿರ್ದೇಶಕರು, ರೇಷ್ಮೆ ತರಬೇತಿ ಸಂಸ್ಥೆ, ಚನ್ನಪಟ್ಟಣ. Mobile number 8496921881.
Blight ರೋಗ ಮತ್ತು ನಿರ್ವಹಣೆ. ಇದು ಹಿಪ್ಪುನೇರಳೆಗೆ ಮುಂಗಾರಿನಲ್ಲಿ ಕಾಣುವ ರೋಗ. ಇದೇನು ಹೆಚ್ಚು ಹಾನಿ ಮಾಡದು ಎಂದುಕೊಂಡ ರೋಗ. ಆದರೆ ಇತ್ತೀಚೆಗೆ ಮಳೆಗಾಲದಲ್ಲಿ ಅಲ್ಲಲ್ಲಿ ಈ ರೋಗ ಹಾನಿ ಮಾಡುತ್ತಿದೆ. ಹಾಗೂ ಇಳುವರಿ ನಷ್ಟಕ್ಕೆ ಕಾರಣವಾಗುತ್ತಿದೆ. ಕಟಾವಾದ 10-15 ದಿನಗಳ ಒಳಗೆ ರೋಗ ಕಾಣಿಸಿಕೊಂಡಲ್ಲಿ ಅಪಾರ ನಷ್ಟ ಸಂಭವಿಸುತ್ತದೆ. ರೋಗಕ್ಕೆ ಅನುಕೂಲಕರ ವಾತಾವರಣ ಯಾವುದು? ತೋಟದಲ್ಲಿ ಹೆಚ್ಚು ಶೈತ್ಯಾಂಶ, ಕಡಿಮೆ ಗಾಳಿ ಸಂಚಾರ, ನೆಲಕ್ಕೆ ಹತ್ತಿರವಾಗಿ ಗಿಡ ಕಟಾವು ಮಾಡುವುದು, ನೀರು ನಿಂತಿರುವುದು ಹಾಗೂ ಮಳೆ, ಬಿಸಿಲು. ರೋಗ ಗುರುತಿಸುವುದು ಹೇಗೆ? ಎಲೆಗಳ ಮೇಲೆ ಕಂದು ಅಥವಾ ಕಪ್ಪು ಚುಕ್ಕೆಗಳು, ಎಳೆಯ ಹಸಿರು ಕಾಂಡದ ಮೇಲೆ ಕಂದು ಅಥವಾ ಕಪ್ಪು ಚುಕ್ಕೆಗಳು. ಈ ಚುಕ್ಕೆಗಳು ಅಗಲವಾಗಿ ಕೊಳೆತಂತಾಗುವುದು ಲೀಷನ್ಸ್. ಎಳೆಯ ಎಲೆಗಳು ಹಣ್ಣಾಗಿ ಉದುರುವುದು. ರೋಗ ನಿರ್ವಹಣೆ ಹೇಗೆ? ಮಳೆಗಾಲದ ಮುನ್ನ ಮಾಡುವ ಕಟಾವು ನೆಲದಿಂದ 1.5 ಅಡಿ ಎತ್ತರಕ್ಕೆ ಇರಲಿ. ಕಟಾವಾದ ತಕ್ಷಣ ರೋಗ ಬರದಂತೆ ಶೇಕಡ 0.3ರ ಬೆವಿಸ್ಟಿನ್ ಕಾರ್ಬೆಂಡೈಜಿಮ್ ದ್ರಾವಣ ಸಿಂಪಡಿಸಿ. 3 ಗ್ರಾಂ ಪ್ರತಿ ಲೀಟರ್ ನೀರು, 15 ದಿನಗಳ ಸುರಕ್ಷತಾ ಅವಧಿ ಅಥವಾ ರೋಗ ನಿರೋಧಕ ಜೈವಿಕ ಕ್ರಮವಾಗಿ ಟ್ರೈಕೋಡರ್ಮಾ ವಿರಿಡೆ 5ರಿಂದ 10 ಗ್ರಾಂ ಪುಡಿ ಲೀಟರ್ ನೀರು ಅಥವಾ 2ರಿಂದ 4 ಮಿಲಿ ದ್ರವರೂಪದಲ್ಲಿ ಸಿಂಪಡಿಸಬೇಕು ಅಥವಾ ಈ ಉದ್ದೇಶಕ್ಕಾಗಿ ಮಿಸ್ಟರ್ ಪ್ರೋ ಔಷಧಿ ಉಪಯೋಗಿಸಬಹುದು. ಜಲ್ಲು ಕಡ್ಡಿಗಳು ಮತ್ತು ಕಳೆ ತೆಗೆದು ಚೆನ್ನಾಗಿ ಗಾಳಿ ಸಂಚಾರಕ್ಕೆ ವ್ಯವಸ್ಥೆ ಮಾಡಿ. ತೋಟದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ರೋಗದ ಚಿಹ್ನೆ ಕಂಡುಬಂದಲ್ಲಿ ಹೀಗೆ ಮಾಡಿ. ಅಗ್ರಿ ಸ್ಟ್ರೆಪ್ಟೊಮೈಸಿನ್ ಪ್ರತಿ ಲೀಟರ್ ನೀರಿಗೆ 0.2 ಗ್ರಾಂ ಅಂದರೆ ಪ್ರತಿ 5 ಲೀಟರ್ ನೀರಿಗೆ 1 ಗ್ರಾಂ ಹಾಗೂ ಪ್ರತಿ ಲೀಟರ್ ನೀರಿಗೆ 2.5 ಗ್ರಾಂ ಮ್ಯಾಂಕೋಜೆಬ್ 75% WP mancozeb ಬೆರೆಸಿ ಸಿಂಪಡಿಸಬೇಕು. ಈ ಎರಡು ಔಷಧಿಗಳು ಏಕೆ ಎಂದು ನೀವು ಕೇಳಬಹುದು.
ಬ್ಲೈಟ್ ರೋಗ ಬ್ಯಾಕ್ಟೀರಿಯಾ ಅಥವಾ ಶಿಲೀಂಧ್ರ ರೋಗಾಣುಗಳ ಕಾರಣಗಳಿಂದ ಬರುತ್ತದೆ. ನಿಖರ ಗುರುತಿಸುವಿಕೆ ಹೊರಚಿಹ್ನೆಗಳಿಂದ ಕಷ್ಟ ಸಾಧ್ಯ. ಆದುದರಿಂದ ಗೊಂದಲಕ್ಕೊಳಗಾಗದೆ ಎರಡೂ ಔಷಧಿಗಳನ್ನು ಬೆರೆಸಿ ಸಿಂಪಡಿಸಬೇಕು. ಈ ಎರಡೂ ಔಷಧಿಗಳನ್ನು ಬೆರೆಸಿದರೆ ಅಡ್ಡ ಪರಿಣಾಮವಿಲ್ಲ. ಮೇಲಿನ ಔಷಧಿ ಸಿಂಪಡಿಸಿದ ನಂತರ 15 ದಿನಗಳ ಕಾಲ ಸೊಪ್ಪನ್ನು ಹುಳು ಸಾಕಾಣಿಕೆಗೆ ಉಪಯೋಗಿಸಕೂಡದು. ಸಕಾಲಿಕ ಕ್ರಮದಿಂದ ನಷ್ಟ ತಪ್ಪಿಸಬಹುದು. ರೇಷ್ಮೆ ಕೃಷಿಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಇದನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.